ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯನ ಮೇಲೆ ಮಾರಣ ಕ್ರಿಯಾದಿಗಳನ್ನು ಮಾಡಿದ್ರೆ ಆ ಸಂದರ್ಭದಲ್ಲಿ ಮನುಷ್ಯ ತಪ್ಪಿಸ್ಕೋತಾನೆ ಅಥವಾ ಮನುಷ್ಯ ಸುತ್ತೋಗ್ತಾನೆ. ಇದಕ್ಕೆ ಕಾರಣ ಏನು ಮತ್ತು ಅಂತಹ ಸಂದರ್ಭದಲ್ಲಿ ಮನುಷ್ಯನ ಮಿದುಳಿನಲ್ಲಿ ಯಾವ ರೀತಿಯಾದಂತಹ ಒಂದು ಘಟನೆಗಳಾಗಿರ್ಬೋದು, ಯಾವ ರೀತಿಯಾದಂಥ ಒಂದು ಪರಿವರ್ತನೆ ಆಗಿರ್ಬೋದು, ಯಾವ ರೀತಿಯಾದಂಥ ಸ್ಥಿತಿ ಆಗಿರ್ಬೋದು ನಿರ್ಮಾಣ ಆಗಿರುತ್ತೆ. ಆ ಮಿದುಳಿನ ಒಟ್ಟಾರೆಯಾಗಿ ಮಿದುಳಿನ ಛಾಯಾಚಿತ್ರ ಆ ಸಮಯಕ್ಕೆ ಮಾರಣಕ್ರಿಯೆಗಳನ್ನು ಮಾಡಿದರೆ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಆರ್ಥಿಕ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಮತ್ತು ಇನ್ನೊಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ ಆಯಿಲ್ ಇದೆ. ಆಸಕ್ತರು ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಪ್ರಯೋಜನ ಪಡೆಯಬಹುದು. ಮತ್ತು ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲಕ್ಕೆ ಯಂತ್ರಗಳನ್ನು ಮಾಡಿಸ್ಬೋದು. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೀವು ಚೆಕ್ ಮಾಡಿದ್ರೆ ಮೋರ್ ಎಂಬತಕ್ಕಂಥದ್ದು ಏನು ಬರುತ್ತೆ, ವಿಡಿಯೋ ನೀವು ಕ್ಲಿಕ್ ಮಾಡಿದಾಗ ಅದನ್ನು ಕ್ಲಿಕ್ ಮಾಡಿದ್ರೆ ವಿಷಯಗಳು ಅಲ್ಲಿ ಬರೆದಿರ್ತಕ್ಕಂಥದ್ದು ಲಭ್ಯ ಆಗುತ್ತೆ. ಅದನ್ನು ನೋಡ್ಬೋದು, ಏನು ಅನುಕೂಲ ಈ ಚಾನಲ್ ಲಭ್ಯ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವೊಬ್ಬ ಮನುಷ್ಯನ ಮೇಲೆ ಮಾರಣಕ್ರಿಯಾದಿಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ದೇಹಕ್ಕೆ ಶಿರಸ್ಸು ಪ್ರಧಾನ. ಹಾಗಾಗಿ ಶಿರಸ್ಸು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದರೆ ಆಗ ದೇಹವನ್ನು ಉಳಿಸ್ಕೊಳ್ಳುತ್ತೆ. ದೇಹ ಕಾರ್ಯ ಮಾಡ್ತಾ ಇದ್ದು ಮಿದುಳು ಕಾರ್ಯ ಮಾಡಲಿಲ್ಲ ಅಂದರೆ ನಾವು ಬೆಡ್ ರಿಡನ್ ಆಗಿರ್ತಕ್ಕಂಥ ಜನಗಳನ್ನು ನಾವು ನೋಡ್ತೇವೆ. ಅಂತಹ ಸಂದರ್ಭದಲ್ಲಿ ಅವರು ಮಿದುಳು ಕಾರ್ಯ ಮಾಡ್ತಾ ಇರೋದಿಲ್ಲ, ದೇಹ ಚಲನೆ ಇರುತ್ತೆ, ಅಂದರೆ ಮನುಷ್ಯ ಬದುಕಿರ್ತಾನೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಹದ ಚಲನೆಯನ್ನು, ಆ ದೇಹದ ಸ್ಥಿತಿಯನ್ನು ಉಳಿಸ್ಕೋಬೇಕಂದ್ರೆ ಪ್ರಪ್ರಥಮವಾಗಿ ಮಿದುಳು ಕ್ರಿಯಾತ್ಮಕವಾಗಿರಬೇಕು, ವಿಶೇಷವಾಗಿ ಜೀವ ಜಾಗೃತಿ ಇರಬೇಕು. ಜೀವ ಯಾವಾಗ ಜಾಗೃತಿ ಆಗಿರುತ್ತೆ? ಮಿದುಳು ಆರೋಗ್ಯಪೂರ್ಣವಾಗಿದ್ದರೆ ಮತ್ತು ಸ್ವಸ್ಥವಾಗಿದ್ದರೆ. ಯಾಕೆ ಅಂದರೆ ಈ ಮಿದುಳು ಎಂಬತಕ್ಕಂಥದ್ದೇನಿದೆ ಇದು ಒಂದು ರೀತಿಯಾಗಿ ಸ್ಟೋರೇಜ್ ಬಾಕ್ಸ್. ಯಾವ ಸ್ಟೋರೇಜ್ ಬಾಕ್ಸು? ಜೀವಕ್ಕೆ ಏನು ಆಹಾರ ಬೇಕು, ಆ ಆಹಾರ ಯಾವುದು? ವಿಷಯಗಳು. ಈ ವಿಷಯಗಳನ್ನು ಸ್ವೀಕರಿಸ್ತಕ್ಕಂಥದ್ದು ಮತ್ತು ಆ ವಿಷಯಗಳನ್ನು ಅಲ್ಲಿ ಸಂಗ್ರಹಿಸ್ತಕ್ಕಂಥದ್ದು ಮತ್ತು ವಿಷಯಗಳನ್ನು ಬಳಕೆ ಮಾಡ್ತಕ್ಕಂತಹ ಕೇಂದ್ರ ಯಾವುದು? ಈ ದೇಹ ಎಂಬತಕ್ಕಂಥ ಮಾಪನ ಏನಿದೆ, ಈ ದೇಹ ಮಾಪನವನ್ನು ನಡೆಸಲು ಬೇಕಾಗಿರ್ತಕ್ಕಂಥ ಉಗ್ರಾಣ. ಉಗ್ರಾಣ ಅಂದರೆ ಅದಕ್ಕೆ ಕಣಜ ಅಂತೇವೆ. ಕಣಜ ಅಂದರೆ ದವಸ ಧಾನ್ಯವನ್ನು ಸಂಗ್ರಹ ಮಾಡ್ತೇವೆ, ವರ್ಷ ಪೂರ್ತಿ ಆಹಾರ ಸೇವನೆಗೆ ಬೇಕಲ್ವಾ, ಅದಕ್ಕೋಸ್ಕರ ಕಣಜದಲ್ಲಿ ಭತ್ತ, ರಾಗಿ, ಜೋಳ ಇತ್ಯಾದಿ ಇದನ್ನು ಏನು ಸಂಗ್ರಹ ಮಾಡ್ತೇವೆ. ಹಾಗೆ ಈ ದೇಹದ ಪಾಲನೆ ಪೋಷಣೆಗೆ ಹಗಲಾಗಿರ್ಬೋದು, ಇರಳಾಗಿರ್ಬೋದು, ಯಾವುದೇ ಸಮಯ ಆಗಿರ್ಬೋದು, ಯಾವುದೇ ಸಮಸ್ಯೆಗಳು, ಯಾವುದೇ ಅನುಕೂಲಗಳು, ಯಾವುದೇ ಪರಿಸ್ಥಿತಿಗಳಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ಈ ದೇಹ ಎಂಬತಕ್ಕಂಥ ದೇಗುಲವನ್ನು ನಡೆಸಲು ಮಿದುಳಿನಲ್ಲಿ ಕಣಜ ಬೇಕಾಗುತ್ತೆ. ಮಿದುಳಿನ ಕಣಜ ಯಾವುದು? ಜ್ಞಾನದ ಕಣಜ. ಆ ಜ್ಞಾನದ ಕಣಜ ಎಲ್ಲಿಂದ ಸಿಗುತ್ತೆ? ಒಂದು ಯೂನಿವರ್ಸ್ನಿಂದ ಮಾರ್ಗದರ್ಶನಗಳು ಲಭ್ಯ ಆಗ್ತಾ ಇರ್ತವೆ. ಯಾಕೆಂದರೆ ಇದು ಈ ದೇಹ ಎಂಬತಕ್ಕಂಥ, ಜೀವ ಎಂಬತಕ್ಕಂಥದ್ದೇನಿದೆ ಯೂನಿವರ್ಸ್ನ ಭಾಗ. ಈಗ ಅದರಲ್ಲಿ ಈಗ ನಿರ್ಮಾಣ ಆಗಿರ್ತಕ್ಕಂಥ ಈ ಮನುಷ್ಯ ದೇಹ ಏನು ನಿರ್ಮಾಣ ಆಗಿದೆ, ಈ ನಿರ್ಮಾಣ ಆಗಿರ್ತಕ್ಕಂಥದ್ದು ಮತ್ತು ಬ್ರಹ್ಮಾಂಡದ ಶಕ್ತಿ ಎರಡು ಒಂದೇ. Universal energy and human being, ಮನುಷ್ಯ ಮತ್ತು universal energy boths are equal. ಅಂದರೆ ಎರಡು ಕೂಡ ಈಕ್ವಲ್ ಆಗಿದೆ, ಸಮನಾಗಿದ್ದಾವೆ. ಪಂಚತತ್ವ ಮನುಷ್ಯ ಸ್ವಯಂ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಮಣ್ಣಿನಿಂದ ಒಂದು, ಕಬ್ಬಿಣದಿಂದ ಒಂದು, ಅಲ್ಯೂಮಿನಿಯಂನಿಂದ ಒಂದು, ತಾಮ್ರದಿಂದ ಒಂದು, ಹಿತ್ತಾಳೆಯಿಂದ ಒಂದು ತತ್ವಗಳನ್ನು ನಿರ್ಮಾಣ ಮಾಡ್ಕೊಂಡು ತನ್ನನ್ನು ತಾನು ರೋಬೋಟಿಕ್ ಆಗಿ ರೆಡಿ ಮಾಡ್ಕೊಂಡು ಕಾರ್ಯ ಏನು ಮಾಡ್ತಾ ಇಲ್ಲ ಮನುಷ್ಯ, ಅಲ್ವಾ? ಆ ಮನುಷ್ಯ ಎಂಬತಕ್ಕಂಥದ್ದು ಏನು ನಿರ್ಮಾಣ ಆಗಿದೆ? ಬ್ರಹ್ಮಾಂಡದ ಊರ್ಜೆ, ಪಂಚಶಕ್ತಿ, ಪಂಚಭೂತಗಳು ಅಂತ ನಾವು ಕರಿತೇವೆ, 5 ಎಲಿಮೆಂಟ್ಸ್ ಅಂತ ನಾವು ಕರಿತೇವೆ. ಯಾವುದೋ ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವದಿಂದ ನಿರ್ಮಾಣ ಆಗಿದೆ. ಹಾಗಿದ ಮೇಲೆ ಈ ಒಂದು ಪಂಚತತ್ವವನ್ನು ಚಲನೆಗೆ ಸಂಬಂಧಪಟ್ಟಂತೆ ಆ ಪಂಚತತ್ವ ಎಲ್ಲಿಂದ ನಿರ್ಮಾಣ ಆಯಿತು? ದೈವಿಕ ಕಾರ್ಯ ಬ್ರಹ್ಮಾಂಡದಿಂದ ನಿರ್ಮಾಣ ಆಯಿತು. ಹಾಗಾಗಿ ಬ್ರಹ್ಮಾಂಡದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನಡೆಸಲಿಕ್ಕೆ ಬ್ರಹ್ಮಾಂಡದ ಊರ್ಜೆ ಮತ್ತು ಜ್ಞಾನ ಶಕ್ತಿ ಬೇಕು. ಅದು ಎಲ್ಲಿ ಸಂಗ್ರಹ ಆಗುತ್ತೆ? ಮನುಷ್ಯನ ಮಿದುಳಿನಲ್ಲಿ ಸಂಗ್ರಹ ಆಗುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ? ಸ್ಟೋರೇಜ್ ಬಾಕ್ಸ್. ಮಿದುಳು ಸ್ಟೋರೇಜ್ ಬಾಕ್ಸ್. ಈ ಭೌತಿಕ ಶರೀರ ಮತ್ತು ದೇಹದೊಳಗೆ ಇರ್ತಕ್ಕಂಥ ಸೂಕ್ಷ್ಮ ಶರೀರ ಮತ್ತು ಆ ಆತ್ಮದ ಪ್ರಗತಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನು ಮಾಡಲು ಅದಕ್ಕೆ ಜ್ಞಾನ ಎಂಬತಕ್ಕಂಥ ಕಣಜ ಬೇಕು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಹಾಗಾಗಿ ದೇಹಕ್ಕೆ ಶಿರಸ್ಸು ಪ್ರಧಾನ, ಅದನ್ನು ಚಲಾವಣೆಗೆ ಜ್ಞಾನ ಕೇಂದ್ರ ಬೇಕು. ಹೀಗಿದ್ದಾಗ ತಾಂತ್ರಿಕರು ಏನು ಮಾಡ್ತಾರೆ? ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ ಈ ಕೈಯನ್ನು ನಡೆಸ್ಲಿಕ್ಕೂ ಕಾಲನ್ನು ನಡೆಸ್ಲಿಕ್ಕೂ ಜ್ಞಾನ ಬೇಕಲ್ವಾ? ಆ ಶಿರಸ್ಸನ್ನು ಬಂಧಿಸ್ಬಿಡ್ತಾರೆ. ಶಿರಸ್ಸು ಅಂದ್ರೇನು? ತಲೆ ಮಿದುಳಿನ ಕ್ರಿಯೆಗಳೇನು ನಡೀತಾವೆ ಅದನ್ನು ಬಂಧಿಸ್ಬಿಡ್ತಾರೆ. ಯಾವ ರೀತಿಯಾಗಿ ಬಂಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಮಹಾಕಾರ್ಯ ಏನು ಮಾಡೋದಿಲ್ಲ, ಯಾವುದಾದ್ರೂ ಆತ್ಮಗಳನ್ನು ಚೂ ಬಿಡ್ತಾರೆ. ಆತ್ಮಗಳೇನು ಮಾಡ್ತಾವೆ? ಬಂದು ಕುತ್ತಿಗೆಯ ಮೇಲ್ಭಾಗದಲ್ಲಿ ವಾಸ್ತವ್ಯವನ್ನು ಹೂಡ್ತಾವೆ. ವಾಸ್ತವ್ಯವನ್ನು ಹೂಡಿದ್ರೆ ಏನಾಗುತ್ತೆ? ಆಗ ಅಧಿಕ ವಾಯು ಸಂಗ್ರಹ ಆಗುತ್ತೆ. ಯಾವ ವಾಯು? ಕೀಟಾಣುಗಳಿಂದ ಕೂಡಿರ್ತಕ್ಕಂಥ ಆತ್ಮಗಳು ಏನು ಸತ್ತೋಗಿರ್ತಾವೆ, ಪರ್ಟಿಕ್ಯುಲರ್ ಆಗಿ ಮನುಷ್ಯನನ್ನು ಗಮನಿಸಲಾಗತ್ತೆ. ಈ ಗಂಡು ಮಕ್ಕಳಾದರೆ ಎಷ್ಟು ಗಟ್ಟಿ ಇದ್ದಾರೆ, ಯಾವ ವಯಸ್ಸಿನವರು, ಎಷ್ಟು ಇಮ್ಯುನಿಟಿ ಪವರ್ ಐತೆ, ಅವ್ರ ಹತ್ರ ಹಣ ಎಷ್ಟಿತ್ತೆ, ಅವ್ರಿಗೆ ಚಿಂತೆ ಎಷ್ಟಿತ್ತೆ, ಅವ್ರಿಗೆ ಸಮಸ್ಯೆ ಎಷ್ಟಿತ್ತೆ, ಅವ್ರಿಗೆ ಅನುಕೂಲ ಎಷ್ಟಿತ್ತೆ, ಅವ್ರಿಗೆ ಅನಾನುಕೂಲ ಎಷ್ಟಿದೆ, ಶತ್ರುಗಳೆಷ್ಟಿದ್ದಾರೆ, ಮಿತ್ರಗಳೆಷ್ಟಿದ್ದಾರೆ, ಈ ಥರ ಪರಿಶೀಲನೆ ಮಾಡ್ತಾರೆ. ಹೆಣ್ಮಕ್ಳಾದರೂ ಕೂಡ ಅಷ್ಟೆ, ಅವರ ಶರೀರ, ಅವರ ಒಂದು ವಯಸ್ಸು, ಅವ್ರಿಗಿರ್ತಕ್ಕಂಥ ಗಟ್ಟಿ, ಅವ್ರಿಗಿರ್ತಕ್ಕಂಥ ಅನುಕೂಲ, ಅವ್ರಿಗಿರ್ತಕ್ಕಂತಹ ಬುದ್ಧಿ ತಿಳುವಳಿಕೆ ಇತ್ಯಾದಿ, ಗಂಡ್ಮಕ್ಳದ್ದು ಕೂಡ ಬುದ್ಧಿ ತಿಳುವಳಿಕೆ ಎಲ್ಲವನ್ನು ಕೂಡ ಅನಲೈಸ್ ಮಾಡ್ತಾರೆ. ಇದರ ಅನುಸಾರವಾಗಿ ಅವರ ಹತ್ರ ಇರ್ತಕ್ಕಂತಹ ಆತ್ಮದ ಈ ಗೂಡು ಏನಿದೆ, ಆತ್ಮದ ಗುಂಪು ಏನಿದೆ, ಅದರಲ್ಲಿ ಒಂದು ದೂಷಿತ, ಒಬ್ಬರು ಸಾಮಾನ್ಯ ಅವರು ದೇಹದಲ್ಲಿ ಶಕ್ತಿ ಇಲ್ಲ, ಕೃಶವಾಗಿದ್ದಾರೆ, ಅಥವಾ ಯಾವುದೋ ರೋಗ ರುಜಿನಿಯಿಂದ ಕೂಡಿದ್ದಾರೆ, ಚಿಂತೆಯಿಂದ ಇದ್ದಾರೆ, ವ್ಯಥೆಯಿಂದ ಇದ್ದಾರೆ, ಶತ್ರುಗಳು ಜಾಸ್ತಿ ಇದ್ದಾರೆ ಅಂದರೆ ಕಡಿಮೆ ಕೀಟಾಣು ಇರ್ತಕ್ಕಂತಹ ಅಥವಾ ಕಡಿಮೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಆತ್ಮಗಳನ್ನು ಆಯ್ಕೆ ಮಾಡ್ಕೋತಾರೆ. ಇಲ್ಲ, ಒಬ್ಬ ಮನುಷ್ಯ ಶಾರೀರಿಕವಾಗಿ ಬಲ ಇದ್ದಾನೆ, ಮಾನಸಿಕವಾಗಿ ಬಲ ಇದ್ದಾನೆ, ಜನ ಇದ್ದಾರೆ, ಹಣ ಇದೆ, ಎಲ್ಲ ಇದೆ, ಅವನು ಮನೆ ಬಿಟ್ಟು ಓಡಿಸ್ಬೇಕು, ಎಲ್ಲಾದರೂ ಹೋಗಿ ಅವನೇ ಆತ್ಮಹತ್ಯೆ ಮಾಡ್ಕೋಬೇಕು. ಹಾಗೆ ಮಾಡ್ಬೇಕಂತಂದ್ರೆ ಏನು ಮಾಡ್ತಾರೆ, ಕೀಟಾಣುಗಳಿಂದ ಕೂಡಿರ್ತಕ್ಕಂಥ ಅದು ದೂಷಿತ ರೋಗಗಳು ಏನು ಬರ್ತಾವೆ, ಈಗ ಕೊರೋನಾ ಬಂತಲ್ಲ ವಾಯು ಮೂಲಕ, ಅದೇ ರೀತಿಯಾಗಿ ಈ ವಾಯು ಎಂಬತಕ್ಕಂಥದ್ದೇನಿದೆ ಕಲುಷಿತ, ಆ ಕಲುಷಿತ ಆತ್ಮಗಳನ್ನು ತಂದು ಆ ಮನುಷ್ಯನ ದೇಹಕ್ಕೆ ಸೇರ್ಪಡೆ. ಹೇಗೆ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ವೀಡಿಯೋಗಳಿದೆ. ಆಹಾರದ ಮೂಲಕ, ಆಹಾರ ಸೇವನೆಯನ್ನು ಮಾಡುವ ಮೂಲಕ, ನೀರಿನ ಮೂಲಕ, ಜ್ಯೂಸ್ ಮೂಲಕ, ಬಟ್ಟೆ ಮುಟ್ಟೋದ್ರ ಮೂಲಕ, ಕೂರುವ ಮೂಲಕ, ನಿಲ್ಲುವ ಮೂಲಕ, ಸ್ಲಿಪ್ಪರು ಶೂಗಳನ್ನು ಹಾಕಿದರೆ ಅದರ ಸ್ಪರ್ಶ ಇತ್ಯಾದಿದ್ರ ಮೂಲಕ. ಏನಕ್ಕೆ ಆ ಮೂಲಕ ಮೂಲಕ ಅಂತ ನಾನು ಹೇಳ್ತಾ ಇದ್ದೇನೆ, ಥ್ರೂ ಯಾವುದ್ರ ಮೂಲಕ? ಕಾರಣ ಇಷ್ಟೇ, ಆ ಮನುಷ್ಯನ ದೇಹದಲ್ಲಿ ನಿಮಗೆ ಗೊತ್ತಾಗದೇ ಇದ್ರೂ ಕೂಡ ಬೆವರಿನ ಸ್ಮೆಲ್ ಬರ್ತಾ ಇರುತ್ತೆ. ಹೆಚ್ಚು ಅಧಿಕ ಬೆವರು ಬಂದರೆ ಯಾರೋ ಬಿಸಿಲಲ್ಲಿರ್ತಾರೆ, ಶ್ರಮ ಪಡ್ತಾರೆ ಅಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಬೆವರು ಬರುತ್ತೆ. ಹಾಗಾದ್ರೆ ಸ್ಮೆಲ್ ಗೊತ್ತಾಗುತ್ತೆ ಹೆಚ್ಚು ಬೆವರು ಬಂದಾಗ. ಆದರೆ ಆ ಬೆವರು ಬರ್ದೇನೆ ಕೂಡ ಮನುಷ್ಯನಲ್ಲಿ ಅವ್ರದ್ದೇ ಆದಂತಹ ದೇಹದಲ್ಲಿನ ಆ ಒಂದು ಸುಗಂಧ ಅಂತ ಇರುತ್ತೆ, ಅಥವಾ ಕೆಟ್ಟ ಆತ್ಮಗಳಿಂದ ಕೂಡಿದರೆ, ಕೆಟ್ಟ ಚಟಗಳಿಂದ ಕೂಡಿದರೆ, ದೂಷಿತ ಕರ್ಮಗಳಿಂದ ಕೂಡಿದರೆ ಆ ಒಂದು ಸುಗಂಧದ ಬದಲಿಗೆ ದುರ್ಗಂಧ ಬರ್ತಾ ಇರುತ್ತೆ. ಅದನ್ನು ಪತ್ತೆ ಮಾಡ್ಕೊಳ್ಳಿಕ್ಕಷ್ಟೆ, ಬೇರೆ ಇನ್ನೇನು ಮಾಡೋದಿಲ್ಲ. ಅದರಲ್ಲಿ ಒಂದು ಬಟ್ಟೆಗಳಾಗಿರ್ಬೋದು, ಶೂಗಳಾಗಿರ್ಬೋದು, ಈ ಥರ ಏನೇ ಆಗಿರ್ಬೋದು, ಆ ಮನುಷ್ಯನ ಐಡೆಂಟಿಟಿ, ಇಂಥ ಮನುಷ್ಯನಿಗೆ ತೊಂದರೆ ಕೊಡಬೇಕು ಅಂತ ತಂತ್ರದಲ್ಲೂ ನಿಯಮಗಳಿದ್ದಾವೆ. ಅದರ ಉಲ್ಲಂಘನೆ ಮಾಡಿದ್ರೆ ಅವರು ಬೇಗ ಬೇಗ ಸತ್ತೋಗ್ತಾರೆ. ಅದಕ್ಕೋಸ್ಕರ ಇಂಥವ್ರಿಗೆ ಹೋಗಿ ಸೇರ್ಕೋಬೇಕು ಅಂತ ಇರುತ್ತಲ್ವ, ಅದಕ್ಕೋಸ್ಕರ ಐಡೆಂಟಿಟಿಗೋಸ್ಕರ. ಆಗೇನು ಮಾಡ್ತಾರೆ, ಯಾವ ಮನುಷ್ಯನಿಗೆ ಯಾವುದಾದ್ರೂ ಒಂದು ಮೂಲಕ, ಸ್ಪರ್ಶದ ಮೂಲಕ, ಏನೋ ಒಂದು ಮೂಲಕ, ಗುರ್ತು ಗುರುತಿಲ್ಲದೆ ಇರೋ ಜಾಗ, ಮನುಷ್ಯ ಎಲ್ಲಿ ಹೋಗ್ತಾರೆ ಬರ್ತಾರೆ ಅದನ್ನ ನೋಡ್ಕೊಂಡು, ಇಲ್ಲ ಮನೇಲಿ ಇಲ್ಲ ಸ್ನೇಹಿತರು ಅವ್ರಿವ್ರು ಅಂದ್ಕೊಂಡು ಏನಾದರೂ ಒಂದು ಮನೆಗಾದ್ರೂ ಒಂದು ಪಾರ್ಸಲ್ ಅಂತ ಅದನ್ನು ಕೊಡಿಸಿ ಈ ಥರ ಸ್ಪರ್ಶ ಆಗೋಂಗೆ ಮಾಡೋದು, ತಿನ್ನೋಂಗೆ ಮಾಡೋದು, ಏನಾರು ಒಂದು ಮಾಡ್ತಾರೆ. ಆ ಜೀವ ಏನು ಮಾಡುತ್ತೆ, ಯಾವುದು ಆತ್ಮಗಳೇನೇನು ಮಾಡ್ತಾವಂಥ ಸಂದರ್ಭದಲ್ಲಿ ಆ ಮನುಷ್ಯನ ಕುತ್ತಿಗೆ ಮೇಲ್ಭಾಗವನ್ನು ಆವರಿಸ್ತಾವೆ. ಈಗ ನೀವು ಗಮನಿಸಿ, ನೀವು ಚೆನ್ನಾಗಿದ್ದೀರಿ, ಎಲ್ಲೋ ಒಂದು ಕಡೆ ಪ್ರಯಾಣ ಮಾಡ್ಕೊಂಡು ಬಂದ್ರಿ, ಹಿಮಪಾತ ಆಗ್ತಾ ಇದೆ, ಅಥವಾ ಒಳ್ಳೆ ಇಬ್ಬನಿ ಬೀಳ್ತಕ್ಕಂಥ ಜಾಗ, ಚಳಿಗಾಲ ಇದೆ, ಅಲ್ಲಿ ಶೀತ ವಾತಾವರಣ ಇದೆ ಅಥವಾ ಮಳೆಗಾಲ ಇದೆ, ಇದರಲ್ಲಿ ಯಾವ್ದಾದ್ರು ಒಂದು ಒಟ್ಟಿಗೆ ಶೀತ ಉಂಟು ಮಾಡಬೇಕು. ಆ ಸಂದರ್ಭದಲ್ಲಿ ನೀವು ಹೋದ್ರೆ ಏನಾಗುತ್ತೆ, ನಿಮ್ಮ ಕಣ್ಣುಬ್ಬುಗಳು ಊದಿರ್ತಾವೆ, ಮುಖ ಊದ್ಕೊಂಡಿರುತ್ತೆ. ಅದಕ್ಕೇನು ಹೇಳ್ತೀವಿ, ಶೀತ ಹೆಚ್ಚಾಗಿದೆ ಅಂತ ನಾವು ಕರಿತೇವೆ ಅಲ್ವಾ. ಶೀತ ಹೆಚ್ಚಾಗಿದ್ದಾಗ ಏನಾಗುತ್ತೆ, ಊದ್ಕೊಳ್ಳುತ್ತೆ. ಹಾಗೆ ಈ ಕೆಟ್ಟ ವಾಯು ಏನು ಮಾಡ್ತಾವೆ, ಕುತ್ತಿಗೆ ಮೇಲ್ಭಾಗದಲ್ಲಿ ಹೋಗಿ ಕೂತ್ಕೊಂಡು ಆಗ ನರನಾಡಿಗಳು ಏನು ಕರೆಕ್ಟಾಗಿ ಕಾರ್ಯವನ್ನು ಮಾಡ್ತಾ ಇದ್ದು ಬರ್ತಕ್ಕಂಥ ಜ್ಞಾನವನ್ನು ಸ್ವೀಕರಿಸಿ ಅದರಂತೆ ಕಾರ್ಯವನ್ನು ಮಾಡ್ತಾ ದೇಹ ಚಲಾವಣೆ ಮಾಡುತ್ತೆ. ಅದಕ್ಕೆ ಬಾಧೆಯನ್ನು ಉಂಟು ಮಾಡ್ತಾ ದೂಷಿತ ವಾಯು ಅಲ್ಲಿ ಹೋಗಿ ಈ ಮಿದುಳಿನಾದ್ಯಂತ ಶೇಖರಣೆ ಆಗುತ್ತೆ. ಆಗ ಕಿವಿಗೆ ಸರಿಯಾಗಿ ಕೇಳಲ್ಲ, ಯಾರು ಮಾತಾಡಿದ್ರು ಕೂಡ ಅವರಿಗೆ ಕಿವಿ ಗುಮ್ ಅಂತ ಇದೆ ಅಂತ ಅಂತಾರೆ, ಅಥವಾ ಕಣ್ಣೇ ಸರಿಯಾಗಿ ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಾರೆ, ಕಣ್ಣುಗಳೆಲ್ಲ ಊದಿದ್ದಾವೆ ಅಂತಾರೆ, ಅಥವಾ ತಲೆನೋವು ಅಂತಾರೆ, ಏನು ಮಿದುಳಿ ಒಂಥರ ಕುತ್ತಿಗೆನೇ ಒಂಥರ ಭಾರ ಭಾರ ಅಂತ ಅಂತಾರೆ.
ಈ ರೀತಿಯಾಗಿ ಪೂರ್ತಿ ಈ ಒಂದು ಕುತ್ತಿಗೆ ಮೇಲ್ಭಾಗದ ಈ ಒಂದು ಮಿದುಳಿನ ಸ್ಥಿತಿ ಏನಿರುತ್ತೆ ಅವರಿಗೆ ಸರಿಯಾದ ರೀತಿಯಾಗಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ. ತೂಕ ತೂಕ, ಭಾರ ಭಾರ ಭಾರ. ಆ ಸಂದರ್ಭದಲ್ಲಿ ದುಷ್ಟಶಕ್ತಿ ಆ ಮಿದುಳಿನ ಭಾಗಗಳಲ್ಲೆಲ್ಲ ಆವರಿಸಿರುತ್ತೆ. ಹಾಗಾಗಿ ಸರಿಯಾದ ರೀತಿಯಾಗಿ ವಿಷಯಗಳನ್ನು ಸೇವನೆ ಮಾಡಲಿಕ್ಕಾಗೋದಿಲ್ಲ, ಮಿದುಳು ಸಂಗ್ರಹ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಮತ್ತು ಆ ಒಂದು ಬಳಕೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ವಿಶೇಷವಾಗಿ ಆಗಲೇ ಮನುಷ್ಯರು ಯಾವುದೊಂದು ಜೀಪಲ್ಲಿ ಹೋಗ್ತಾರೋ, ಕಾರಲ್ಲಿ ಹೋಗ್ತಾರೋ, ಬೈಕಲ್ಲಿ ಹೋಗ್ತಾರೋ, ಎಲ್ಲರೂ ಹೋಗಿ ಅಪಘಾತಕ್ಕೆ ಏನು ಒಳಗಾಗ್ತಾರೆ ನೋಡಿ. ವಿಶೇಷವಾಗಿ ಸತ್ತೋಗಿರ್ತಕ್ಕಂಥ ಜಾಗದಲ್ಲೇ ಆಕ್ಸಿಡೆಂಟ್ ಆಗ್ತಾವೆ, ಆಕ್ಸಿಡೆಂಟ್ ಜಾಗದಲ್ಲೇ ಆಕ್ಸಿಡೆಂಟ್ ಆಗ್ತವೆ. ಒಬ್ಬರಾಗಿರ್ಬೋದು, ಹಲವರಾಗಿರ್ಬೋದು, ಆಕ್ಸಿಡೆಂಟಿಗೆ ಒಳಗಾಗ್ತಾರೆ. ವಿಶೇಷವಾಗಿ ಮಿದುಳು ಕಾರ್ಯ ಮಾಡೋದಿಲ್ಲ, ಅವರೇ ಹ್ಯಾಂಗ್ ಮಾಡ್ಕೊಳ್ಳೋದು, ಅಥವಾ ಅವರೇ ಹೋಗಿ ನೀರಿಗೆ ಬೀಳೋದು, ಅವರೇ ಹೋಗಿ ಜಂಪ್ ಮಾಡ್ಕೊಳ್ಳೋದು, ಅವರೇ ಹೋಗಿ ಕೈ ಕುಯ್ಕೊಳ್ಳೋದು, ಅವರೇ ಹೋಗಿ ಏನೇನಾದ್ರು ಮಾಡ್ಕೋತಾರೆ ನೋಡಿ. ಆ ಸಂದರ್ಭದಲ್ಲಿ ಆ ಜೀವದ ಮಿದುಳು ಏನಿರುತ್ತೆ ಅದು ಕಾರ್ಯ ಮಾಡ್ತಾ ಇರೋದಿಲ್ಲ. ಆದರೆ ಬೇರೆ ಅನ್ಯ ಶಕ್ತಿ ಯಾವ್ದಿರ್ತವೆ ಅದು ಆ ಸಮಯದಲ್ಲಿ ಆ ದೇಹನ ಬಳಕೆ ಮಾಡ್ಕೊಬಿಡ್ತವೆ. ಆ ಸಂದರ್ಭದಲ್ಲಿ ಮನುಷ್ಯನಿಗೆ ಅರಿವಿಗೆ ಬರದಂತೆ ಆಗ ಬುದ್ಧಿ ಎಲ್ಲವನ್ನು ಕೂಡ ಒಂದು ರೀತಿಯಾಗಿ ಬಂಧನ ಮಾಡದಂತೆ ಆಗಿರುತ್ತೆ. ಆ ಥರ ಆತ್ಮಗಳನ್ನ ಬಿಡ್ತಾನೆ, ಬೇರೆ ಇನ್ನೇನು ಚಮತ್ಕಾರ ಏನು ಮಾಡೋದಿಲ್ಲ. ಆ ಬಿಟ್ಟಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮಿದುಳು ಏನು ಕಾರ್ಯವನ್ನು ಮಾಡಬೇಕು ಅದು ಕಾರ್ಯ ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಆ ಮನುಷ್ಯನ ಅಂತಹ ಸಂದರ್ಭಗಳನ್ನು ನೋಡಿಕೊಂಡು ಜನ ಎಲ್ಲ ದೂರ ಮಾಡೋದು, ಸಂಬಂಧಿಕರನ್ನು ದೂರ ಮಾಡೋದು, ಸ್ನೇಹಿತರನ್ನ ದೂರ ಮಾಡೋದು, ನೆಂಟಸ್ಥರ ದೂರ ಮಾಡೋದು, ಜನ ಇದ್ರು ಅಕ್ಕಪಕ್ಕ ಇದ್ರು ಅವರನ್ನ ದೂರ ಮಾಡೋದು, ಆ ಜೀವನ ಒಂಟಿ ಮಾಡೋದು, ಅಥವಾ ಯಾವ್ದಾದ್ರು ಒಂದು ಪ್ರೀತಿ ಪ್ರೇಮದಲ್ಲಿ ತೊಡಗಿಸೋದು, ಅಥವಾ ಯಾವ್ದಾದ್ರು ಒಂದು ಬಿಸ್ನೆಸ್ ಅದು ಇದು ಅಂತ ತೊಡಗಿಸೋದು, ಅಥವಾ ಇನ್ಯಾವ್ದಾದ್ರು ಒಂದು ಕಲೆ ಚಟುವಟಿಕೆ ಅಂತ ತೊಡಗಿಸೋದು, ಏನಕ್ಕಾದ್ರೂ ಒಟ್ಟಾರೆಯಾಗಿ ಆ ಜೀವ ಅದ್ರೊಳಗಡೆನೇ ಇರಬೇಕು, ಆ ವಿಷಯದೊಳಗಡೆನೇ ಇರಬೇಕು. ಲೋಕ ಪ್ರಪಂಚದ ಜ್ಞಾನ ವಿಚಾರಧಾರೆಗಳ ಹತ್ರ ಸಾಮಾನ್ಯವಾಗಿ ಸಹಜವಾಗಿರಬಾರ್ದು. ಅದನ್ನು ಒಂದು ರೀತಿಯಾಗಿ ಉಗ್ರಾಣದೊಳಗಡೆ ಕೂಡಿಟ್ಟಂತೆ. ಉಗ್ರಾಣ ಅಂದ್ರೇನು? ಯಾವ್ದಾದ್ರು ಸ್ಟೋರ್ ಮಾಡ್ತಕ್ಕಂತಹ ಜಾಗ ಅಲ್ವಾ, ಅದರೊಳಗಡೆ ಆ ಜೀವನ ಕೂಡಿಟ್ಟಂತೆ ಮಾಡ್ಕೊಳ್ಳೋದು. ನಂತರದಲ್ಲ ಮಿದುಳನ್ನು ಬಂಧಿಸ್ತಕ್ಕಂಥದ್ದು. ಆ ಮನುಷ್ಯ ದಿಢೀರಂತ ಎಲ್ಲಾದರೂ ಹೊರಗಡೆ ಹೋಗಿ ಅಥವಾ ಒಂದು ಕುಟುಂಬನೇ ಹೊರಗಡೆ ಹೋಗಿ ಹಾನಿಗೆ ಒಳಗಾಗ್ತಕ್ಕಂಥದ್ದು, ಆಕ್ಸಿಡೆಂಟ್ ಇತ್ಯಾದಿ ಆಗ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಅಂಥ ಸಂದರ್ಭದಲ್ಲಿ ನೀವು ಬೇಕಾದರೆ ಪರಿಶೀಲನೆ ಮಾಡಿ, ಇನ್ವೆಸ್ಟಿಗೇಟ್ ಮಾಡಿ, ಇನೋವೇಷನ್ ಮಾಡಿ, ರಿಸರ್ಚ್ ಮಾಡಿ. ಯಾರ ಮನೆಯಲ್ಲಿ ಹಿಂಗೆ ಸತ್ತೋಗಿರ್ತಾರೆ, ಅವರು ಸರಿಯಾಗಿ ಮಾತಾಡೋದಿಲ್ಲ, ಸರಿಯಾಗಿ ಜನರ ಜೊತೆ ಕೂರೋದಿಲ್ಲ, ನಿದ್ದೆ ಮಾಡೋದಿಲ್ಲ, ಊಟ ಸೇವನೆ ಸರಿಯಾಗಿ ಮಾಡೋದಿಲ್ಲ, ಯಾವಾಗಲೂ ಕೂಡ ಗಂಡು ಮಕ್ಕಳಾದರೆ ಡ್ರಿಂಕ್ಸು, ಚಟ ಇತ್ಯಾದಿಗೆ ಹೋಗೋದು, ಅಥವಾ ಜಗಳಾಡೋದು, ಕಿರಿಕಿರಿ ಆಡೋದು, ವಸ್ತುಗಳನ್ನು ಒಡೆದಾಕೋದು, ಒಡೆಯೋದು, ಯಾವುದಕ್ಕೂ ಕೂಡ ಗಮನ ಇರೋದಿಲ್ಲ, ಒಂದು ಮರ್ಯಾದೆ ಬಗ್ಗೆ ಚಿಂತೆ ಇರೋದಿಲ್ಲ, ಮರ್ಯಾದೆ ಬಿಟ್ಟು ಕೂಡ ಮಾತನಾಡ್ತಕ್ಕಂಥದ್ದು, ಇಂಥ ಪರಿಸ್ಥಿತಿಗೆ ಹೋಗಿರ್ತಾರೆ. ಯಾಕೆಂದರೆ ಆ ಜೀವ ಜಾಗೃತಿ ಇರೋದಿಲ್ಲ, ಕಿರಿಕಿರಿ ಒಂದು ರೀತಿಯಾಗಿ. ಏಕೆಂದರೆ ಯಾರು ಯಾರ ಜೊತೆ ಮಾತಾಡ್ತಾ ಇರ್ತಾರೆ ಅದು ಆ ಸ್ವಯಂ ಜೀವ ಆಗಿರೋದಿಲ್ಲ, ಅನ್ಯ ನೆಗೆಟಿವಿಟಿ ಆಗಿರುತ್ತೆ. ಅದ್ಯಾಕೆ ಇನ್ನೊಬ್ರು ಅವ್ರ ಮನೆಯವ್ರ ಜೊತೆ ಮಾತಾಡೋಕೆ ಹೋಗುತ್ತೆ, ಸ್ನೇಹಿತರ ಜೊತೆ ಮಾತಾಡೋಕೆ ಹೋಗುತ್ತೆ, ಅದಕ್ಕೆ ಕಿರಿಕಿರಿ. ವಸ್ತುಗಳನ್ನ ಕಟ್ಕೊಂಡು ಏನಾಗಬೇಕು, ಸಂಪಾದನೆ ಮಾಡಿರೋದು ತಾನು ಸಂಪಾದನೆ ಮಾಡಿದ್ದಲ್ವಲ್ಲ, ಬೇರೆಯವ್ರು ಸಂಪಾದನೆ ಮಾಡೋದಲ್ಲ, ಅದನ್ನು ಒಡೆದಾಕೋದು, ಮನುಷ್ಯರಿಗೆ ಹೊಡೆಯೋದು, ಅಥವಾ ವಸ್ತುಗಳನ್ನು ತೊಗೊಂಡು ಹೋಗೋದು, ಹಾಳು ಮಾಡೋದು, ಇದೆಲ್ಲ ಕೂಡ ಅಂಥವರಲ್ಲಿ ಆಗ್ತಾ ಇರ್ತದೆ. ಹೆಣ್ಮಕ್ಳಾದ್ರೂ ಒಂದು ರೀತಿ ಹಿಂಗೆ ನಡೀತಾ, ಗಂಡು ಮಕ್ಕಳಾದ್ರೂ ಕೂಡ ಇದೇ ರೀತಿಯಾಗಿ ನಡೀತಾ. ಹೀಗೆ ಮಿದುಳನ್ನು ಒಂದು ರೀತಿಯಾಗಿ ಬಂಧನ ಮಾಡಿ, ಒಂದು ರೀತಿಯಾಗೆಲ್ಲ ಬಂಧನ ಮಾಡಿ ಮಾರಣ ಕ್ರಿಯಾದಿಗಳನ್ನು ಮಾಡಿದ್ರೆ ಈ ರೀತಿಯಾಗಿ ಆಗ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ಅಂತಹ ಸಮಸ್ಯೆಗಳಿರ್ತಕ್ಕಂಥವ್ರು ಶಿರಸ್ಸನ್ನು ವಿಶೇಷವಾಗಿ ಗಮನಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಉಸಿರಾಟ ಅದನ್ನು ಚೆನ್ನಾಗಿ ಆಡಬೇಕು. ರೇಚಕ ಪೂರಕ ಇದನ್ನು ಉಸಿರಾಟವನ್ನು ನೀವು ಕರೆಕ್ಟಾಗಿ ಉಸಿರಾಟವನ್ನು ಆಡ್ತಾ ಆಗ ಶುದ್ಧ ವಾಯು ಮಿದುಳಿನಾದ್ಯಂತ ನೀಟಾಗಿ ಸರಿಯಾದ ರೀತಿಯಾಗಿ ಸಂಚಾರ ಮಾಡಿದ್ರೆ ಆಗ ಬ್ಲಾಕೇಜಸ್ ಹೋಗುತ್ತೆ, ನೆಗೆಟಿವಿಟಿ ಕೂರ್ಲಿಕ್ಕಾಗೋದಿಲ್ಲ. ನಾನು ಹೇಳಿದ ಮಾತ್ರಕ್ಕೆ ಅದೇ ರೀತಿಯಾಗಿ ಘಟನೆ ನಡೆಯೋದಿಲ್ಲ. ದೈವ ಬಲ ಬೇಕು, ಆಗ ಮಾತ್ರ ಅವು ಬಗ್ಗೋದು. ದೈವ ಕೃಪೆ ಇಲ್ದಿದ್ರೆ ಭಗವಂತನ ಪೂಜೆ ಕಾರ್ಯಗಳಿಲ್ಲ, ನಂಬಿಕೆಗಳಿಲ್ಲ, ತನ್ನಲ್ಲಿ ಸಕಾರಾತ್ಮಕ ಬದಲಾವಣೆಗಳಿಲ್ಲ ಅನ್ನೋಂಥ ಪಕ್ಷದಲ್ಲಿ ಈ ನಾನು ಹೇಳಿದ ಟ್ರಿಕ್ಸ್ ಏನಿದೆ, ಟ್ರಿಕ್ಸ್ ಅಲ್ಲ ಇದು ಆಚರಣೆ. ಈ ಒಂದು ಶ್ವಾಸವನ್ನು ತೆಗೆದುಕೊಳ್ತಕ್ಕಂಥದ್ದು, ಬಿಡ್ತಕ್ಕಂಥದ್ದು ಮತ್ತು ಮಿದುಳನ್ನು ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದು ಏನಿದೆ ಈ ಕಾರ್ಯ ನಡೆಯೋದಿಲ್ಲ. ಭಗವಂತನ ಬಲ ಬೇಕು, ಪೂಜೆ ಕೈಂಕರ್ಯಗಳು ಬೇಕು, ಅದಕ್ಕೆ ಹರಕೆ ಜಪ ಇತ್ಯಾದಿ ಎಲ್ಲ ಮಾಡ್ತಾರೆ. ಇದೆಲ್ಲ ಮಾಡ್ಕೋಬೇಕು. ಆಗ ಮಾತ್ರ ಮನುಷ್ಯರನ್ನ ಅಥವಾ ಕುಟುಂಬದವರನ್ನ ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ತಮ್ಮನ್ನು ತಾವು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಸದಾಕಾಲ ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ, ಭಕ್ತಿ ಆಚರಣೆಗಳನ್ನು ಮಾಡಿ, ದೈವವನ್ನು ನಂಬಿ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೇನೆ.